ಇಡೀ ಧರ್ಮಸ್ಥಳ ಬರ್ಬೇಕಲ್ಲ, ಯಾರು
ಹಾ, ಮತ್ತೆ
ಮನ್ಸಿ ಕೋಡಳಿಗಳು ಹೊಡ್ಸ್ಕೊಂಡ್ ಬಂದಾರ ಹೊರಗುಲ್ಲ ಇದಕ್ಕೆ.
ಬರ್ತಾರೆ?
ಹಾ, ಇದಕ್ಕಂತ
ಹಾ, ಹೊಡ್ಸ್ಕೊಂಡ್ ಬಂದಾರ ಗಾಡಿ
ಮತ್ತೆ
ಎಲ್ಲ ಈಗ ನಡ್ಬರ್ಕ್ ಬಂದ್ಬಿಟ್ರ ಏನಂತ ಹೇಳ ನಾವು ನಾವು
ಎತ್ತಿಕೊಂಡು ಹೊರಗುಲ್ಲ. ಈ ವಾರ ಅಂದ್ರೆ ಇನ್ನೊಂದು ಕಟ್ತೀವಿ ಅನ್ನೋಬೇಕಲ್ಲ.
ಒಟ್ಟಿಗೆ ಒಟ್ಟಿಗೆ ಉಂಡಿ ಒಂದು ಇಸ್ಕೊಂಡ ಒಟ್ಟಲ್ಲವ ನೀವಾರು ಸೇರಿ ನಮ್ಮ ಹೊಟ್ಟೆ ಮೇಲೆ ಬಂಡೆ ಹೇಳಿದ್ರೆ
ಹಾ, ಅದಾಗಿತ್ತು ಅದು.
ಹ್ಞೂ, ಹಂಗ ಆಗಿಲ್ಲ ನೋಡಿ.
ಹಾ, ದೂರ ನೀ ದೇವರೇ ಅವನು ಅಲ್ಲ ಪಕ್ಕಿ ಹೌದಲ್ಲ ಅವನ ಸತ್ತಿತಲ್ಲ ಇಂಡಿಯಾ ಬೈತಾಳ ಮತ್ತೆ ಅದ್ರ ಮೇಲೆ ತಗೊಂಡು ಅಷ್ಟು ಬಣ್ಣ ಮಾಡಿ ಗುಡಾಗ ಅವ್ರು ಬಡ್ದು ಹಿಡ್ಕೊಂಡು ಸಾಲ
ನೀವಾರು ಸೇರಿ ನಾವು ಮಕ್ಕಳ ಮದುವೆ ಮಾಡೋರು ಮುಂಜಿ ಮಾಡೋರು ನಮ್ಮ ಹೊಟ್ಟೆ ಮೇಲೆ ಡೌರಣ ಎಲ್ಲರೂ ಸೇರಿ ಬಂಡೆ ಎಳೆದಾಗ ತೀರ್ಬೇಕು. ಹಾ, ನಾವ್ ಹತ್ತು ಹತ್ತು ಸಾವಿರ ರೂಪಾಯಿ ಮತ್ತೆ
ಹತ್ತು ಸಾವಿರ ರೂಪಾಯಿ ರೊಕ್ಕ
ತಗೊಂಡ್ರಿ
ನಮ್ಮ ಹೊಟ್ಟೆ ಮೇಲೆ ಬಂಡೆ
ನಮ್ಮ ಉಳಿತಾಯ.
ಹಾ, ಮತ್ತೆ ನಮ್ ನಾಲ್ಕು ಸಾವಿರ ತಗೊಂಡಿದ್ರು.
ಎಳೆದು
ನಾವ್ ನೀರ್ ಕೊಡ್ತೀವ್ರು ನಾ ಬರೋದಲ್ಲ.
ಒಂದ್ ರೂಪಾಯಿ ಇಲ್ಲ ನಮಗೆ. ಹಾ, ನೀವು ನೀನು ಸಾವಿರ ಕರ್ತಂದ್ರೆ ನೀನ್ ಕರ್ತಂದಿಲ್ಲ.
ಮತ್ತೆ ನಮ್ಮ ನಮ್ಮ ಸಾಯ್ಬೇಕು ಇವ್ರು. ನಮ್ ನಾಲ್ಕು ಸಾವಿರ ರೂಪಾಯಿ ರೊಕ್ಕ ತಿಂದಾರ ಇವ್ರು.
ಏನ್ ವರ್ಷ ಆತಲ್ಲ ಸಂಘ ಕಟ್ಟಕತ್ತಿ.
ಹಾ
ಈಗ ಒಂದ್ ರೂಪಾಯಿ ನಾವು ಬಡ್ಡಿ ತಗೊಂತೀವ?
ಹಾ,
ಆ ನೀವು ಮಾಡೋ ಇಚ್ಛೆಗೆ ನಮಗೆ ಬಡ್ಡಿ ಬಂದವ. ನಾವು ಹತ್ತು ವರ್ಷ ಆತ್ ನಾವು ಸಂಘ ಮಾಡಿ.
ಪಾಸ್ಬುಕ್ ಬೇಕಂತ, ಪಾಸ್ಬುಕ್.
ಆ, ಎಲ್ಲಿ ಬಂದ ಬಡ್ಡಿ? ಅವ್ ಬರಲ್ಲ ಅಂತ ಈಗ. ಮತ್ತೆ ಏನ್ ಮಾಡ್ತೀಯ?
ಬಡ್ಡಿ ಇವ್ರು ಕಂತು ಬಡ್ಡಿ ಮಾಡಿರ್ತೀವಿ, ಬಡ್ಡಿ
ಮತ್ತೆ
ಗೋಬಿ ಮಾಲ ಪೀಡೆ ಮಾಡಿದ್ರೆ ಏನಿದ್ರಲ್ಲ ಕಿಮ್ಮಸ್ ಕಸ್ಕೊಂಡಿಲ್ಲ, ನೀ ತಿಳ್ಕೊಂಡಿದ್ದಿ.
ಬರಲ್ಲ.
ಹಾ, ಕೋಟಿ ಸಾಲ ಐದು ಕೋಟಿ
ಯಾವ್ದ್ರ
ಏ ಬಾಬಾ, ಯಾಕೆ ಚಂದ ಆಗ್ತಿ?
ಕಳ್ಸು. ಹಾ
ನಮ್ಮಂತ ಎಲ್ಲಾರು ನಮ್ಮ ಕುತ್ತಿಗೆ ಕೊಯ್ದು ಬಿಟ್ರಿ ನೀವು.
ಹಾ,
ಹಗ್ಗ ತಗೊಂಡು ಉರ್ಲ್ ಹಾಕಿ ಬಿಟ್ರಿ ನೀವು.
ಅದೇನೈತೆ ಅವ್ರಿಗೆ?
ಎಲ್ಲಾರ ಐತಲ್ಲವ
ಅದೇನೈತೆ ಅವ್ರಿಗೆ?
ನಮ್ಮಂತ ಬಡವರು ಎಷ್ಟು ಕಷ್ಟಪಟ್ಟು ನಾವು ರೊಕ್ಕ ಕಟ್ಟಿದ್ದೀವಿ.
ಹಾ, ಅದೇ ಅದೇನೈತೆ ಹೌದು ಹೌದು.
ಅಲ್ಲವ, ಒಂದಕ್ಕೆ ಆಯ್ತು. ನಾವ್ ಇದ್ರಾಗ ನಾವ್ ಯಾವ ಸಂಘದಾಗ ಹೋದ್ರು ಹುಟ್ಟಲ್ಲ ನಮ್ಗೆ ರೊಕ್ಕ. ಇದು ಒಂದ್ ಸಂಘ ಬರಲ್ಲ. ಹಿಂಗ್ ಮಾಡಿದ್ರೆ ಅಂತ ಅಂತಂದು ಎಲ್ಲೆಲ್ಲಿ ಹುಟ್ಟೋದಿಲ್ಲ ನೀನೆ.
ದೇಶ ದೇಶಕ್ಕೆಲ್ಲ ವಾಣಿ ಆಗಿ ಹೋತದು.
ಹಾ, ಮತ್ತೆ ಎಲ್ಲಿ ಹುಟ್ಟೋದಿಲ್ಲ ನೀ ಸಾಲ.
ಹಿಡ್ಕೋಬೇಕು. ಇನ್ನು ಈ ವಾರ ಅಲ್ಲ, ಮುಂದ್ ವಾರ ಕಟ್ನ ಮಾಡ್ತಾನ ಬರ್ರಿ.
ನಾಗಣ್ಣಮ್ಮ, ನಾವು ಸೈನ್ ಮಾಡಲ್ಲ ಅಂತೀವ ಬಾ. ನಾವು
ಥೂ, ನಾನು ದೇವರನ್ನೇ ನಿಮ್ಮ ಮಾತು ಕೇಳ್ಕೊಂಡ್ಬಿಟ್ಟದ್ನಂದ್ರ ನಾ ಜಾಣಕ್ಕಿದ್ದೆ ನಾನು.
ನಾವು ಮಾಡಲ್ಲ.
ಅದೇ ಅಬ್ದಾರ ಬರ್ರಿ ಬರ್ರಿ ಅಂತಂದ.
ಅಯ್ಯಯ್ಯ, ನಂಬಿಸಿದ್ವು ನಂಬಿಸ್ ಕುತ್ತಿಗೆ ಕೊಯ್ದ್ರು ಗೊತ್ತಾನ?
ಅವ್ರ ಕರ್ತಾರೆ ಬರ್ರಿ ಬರ್ರಿ ಅಂತಂದು.
ಹಾ, ನಂಬಿಸಿ ನಂಬಿಸಿ ಕುತ್ತಿಗೆ ಕೊಯ್ದ್ರು ಅವ ನನ್ನ ಗೊತ್ತಾ
ಮತ್ತೆ ಈಗ
ಅವರು
ವಿಷಯ?
ಕಟ್ಸ್ಕೊಳಲ್ಲ ಈಗ.
ನಮಗೆ ಅದೆಲ್ಲ ಗೊತ್ತಿಲ್ರಿ ಮೇಡಮ್ ಅವರೇ.
ನಂಬಿಸಿ ನಂಬಿಸಿ ಕುತ್ತಿಗೆ ಕೊಯ್ದ್ರು. ಹಾ, ನಾನ್ ಹೇಳ್ತಲ್ಲವ, ನಾನು ಇಷ್ಟ ಹೇಳೋದು.
ಈಗ ನಮ್ಗೆ ಉಳಿತಾಯ ರೊಕ್ಕ ಬಡ್ಡಿ ಸಾಲ ಬರ್ಲಿ ಮಾತಾಡ್ತೀವಿ ನಾವು.
ನಾನು ಹೋಗಿ ಹೇಳಿ ಬರೋದು ನಾನು ಇಷ್ಟ ನಾನು.
ಮತ್ತೆ ಏನು
ಹ್ಞೂ, ಹೇಳ್ಬಾರ್ದು.
ಹಾ, ನಾನು
ಈಗ
ಮಾತಾಡಿದಪ್ಪ ಅಂದ್ರ
ಇಷ್ಟ ಹೋಗಿ ಹೇಳಿ ಬರೋದು, ಅದ್ರಾಗ ಏನೈತಿ?
ನಮಗಂತೂ ಸಾಲ ಬಡ್ಡಿ ಬೇಕು ನೋಡು,
ನಾನು ಅದ ನಾನು ಮೂರ್ ಲಕ್ಷ ರೂಪಾಯಿ ತಗೊಂಡ್ ಕೊಟ್ಲಲ್ಲ.
ಹಾ,
ಈಗ ಏನ್ ಸಾಲ
ಬೇಕು.
ಎಲ್ಲಾರು ತಗೊಂಡಾರ, ಎಲ್ಲಾರು ಇವ್ರಂಗ ಮಾಡ್ಲಿಲ್ಲ ಬಿಡು.
ಸಾಲ ಮತ್ತೆ ಕೊಟ್ಟಿಲ್ಲ. ಮತ್ತೆ ನಾನು ಮೂರ್ ಲಕ್ಷ ರೂಪಾಯಿ ತಗೊಂಡಿಲ್ಲವ.
ಮನೆ ಮನೆಗೆ ಹೋಗಿ ಹೇಳಿ ಬಂದ್ರು, ಕಟ್ಟಬೇಡ್ರಿ, ಮಾಡ್ಬೇಡ್ರಿ, ಆಡ್ಬೇಡ್ರಿ.
ಮತ್ತೆ ಇವತ್ತಿಗೆಲ್ಲ ಮತ್ತೆ ಬಂದು ಬಂದು ನನ್ ಕೇಳಾಗ ಆ ಎರಡ್ ದಿನ ಲೇಟ್ ಆಗ್ಲಿ ಕಡೆ ಕೊಟ್ಟು ಕೊಟ್ಟಿವಪ್ಪ ಅಂತ ಅಂದು ಕಾಲ ಕೈ ದಕ್ಲಾಡಿ ಮೂರ್ ಲಕ್ಷ ರೂಪಾಯಿ ನಾನು ಸಾಲ ಕಟ್ಟೀನಿ.
ಯಾರು ಬಿಟ್ಟಾರ ಹೇಳಂಗದ್ರ? ಯಾರು ಬಿಟ್ಟಾರ ಹೇಳು? ಬಾ, ಎಲ್ಲ ರೊಕ್ಕ ಕಟ್ಟಿಲ್ಲ ಅಂತ ಎದ್ದ ನಾನು ಕಂಪ್ನಿ ಕರ್ಕೊಂಡು ಹೋಗ್ತೀನಿ, ನಾನ್ ಚಾರ್ಜ್ ಕರ್ಕೊಂಡು ಹೋಗ್ತೀನಿ.
ಮತ್ತೆ
ಕಂಪ್ನಿ ರೊಕ್ಕ ಜಮಾ ಮಾಡ್ಸಿಲ್ಲ ಕೇಳ್ತ ನನಗ ನಾನು. ಐದು ಸಾವಿರ ರೂಪಾಯಿ ರೊಕ್ಕ ಸೂತಲಿಂದ ಬರುತ್ತೆ ಅಂತ ತಗೊಂಡ್ ಬಂದು ತೋರ್ಸ್ತಾನ ಅವ್ರು. ಎಲ್ಲಿ ಬರುತ್ತೆ ಅನ್ನೋದು ಅವ್ನು? ಯಾವ ಹೇಗೆ ಬರುತ್ತೆ, ಯಾವ ಇದ್ರ ಬಂದತ್ತೆ ಅನ್ನೋದು?
ಇಡೀ ಅಮೆರಿಕ ಕೂತ್ಕೊಂಡ್ಬಿಟ್ಟಲ್ಲ ಅದನ್ನ.
ಹಾ, ಏ ಯಾವ ವಿಡಿಯೋ ಆಗಮ್ಮ, ನಾನೇನ ಬೆಳೆ ಮೆಕ್ಲೆ ಕೂಡ ಕುಂತ ವಿಡಿಯೋ ಮಾಡ್ಕೊಂಡಿರ್ತಾನ ಇಂಥ ಬಂದರ ಗಂಡ.
ಏನ ದಾಟ್ ಮಾಡ್ಕೊಂತೀವಿ. ಮತ್ತೆ ಅಲ್ಲ, ದಾಟ್ ಮಾಡ್ಕೊಂತೀವಿ ನಾವು. ಇಡೀ ಅಮೆರಿಕ ದಾಟ್ ಮಾಡೀವಿ.
ಹಾ, ಎಲ್ಲರ ಮಕ್ಕ ಬಿಡಲ್ಲ ಅವ್ರು, ಬೆಕ್ಕ ಬಿಡಂದ್ರ ನಾನು ಸೊಳ್ಳೆ ಮಕ್ಕಳನ್ನ ಎಂತಾದ್ರು ಮಾಡಿದ್ರೆ ರೊಕ್ಕ ಬರ್ತೈತಿ.
ನೀನ್ ಯಾಕೆ ಬಂದೇವು? ಆರಾಮಿಲ್ಲ ಅದು ಸಕ್ಷಮ ಇತ್ತು ಇದು ದಪ್ಪ ಖುಷಿ. ಏ, ದೂರ ನಿಂತ್ಕೊಳ್ಳವ ನೀನು.
ಆಸಿರ
ಏ, ಯಾರು ಬರ್ದಾರ ಗಿಬ್ಬರ್ಯಾರು ಬಾ.
ಹೋಗ ಹೋಗ, ದೂರ ನಿಂತ್ಕ. ಹಿಂಗ್ ಮಾಡಿದ್ನಪ್ಪ ಅಂದ್ರ ಮಾನ ಮರ್ಯಾದೆ ತಗೋಬೇಕಾದಿತ್ತು.
ಅವಕ್ಕೆ ಮಾನ ಮರ್ಯಾದೆ ಐತೇನ ಅವಕ್ಕೆ?
ಅಲ್ಲ, ತಕೊಂಡು ಎಲ್ಲೆಲ್ಲಿ ಬಿಡ್ದಂಗಲ್ಲ ಮಕ್ಕಳ ಕಟ್ಕೊಂಡ್ ಮಾಡ್ಕೊಂಡಿವಿ.
ಹಾ, ನಾನು ಏನ್ ಗಣ ನೀನ್ ನಿಮಗೇನಪ್ಪ ಅವ್ರು ಹೇಳ್ದಿ ನೀನ್ ನಂಬಿದ್ರಿ ಎಲ್ಲ ಸಿ ಎಂಟ್ರಿ ಆಗಿಲ್ಲ ಅಂತ ರೊಕ್ಕ ಹೋಗಿಲ್ಲ ಅಂದ್ರೆ ನಾನು ಕೊಡ್ತೀನಿ.
ಅವ್ರು ಹೇಳ್ತಾರ ನೋಡ ನೀನು.
ಬರ್ರಿ ಹೋಗನ್ರಿ ಅಂತಲ್ಲ.
ನಮ್ಮ ಪ್ರೀತಿ ಅಲ್ಲ.
ನಾನ್ ನಿನಗೆ ಎರಡ್ನೂರ ಐವತ್ತು ರೂಪಾಯಿ ಕೂಲಿ ಕೊಡ್ತು, ನಿನಗೆ ಎರಡ್ನೂರ ಐವತ್ತು, ನಿನಗೆ ಎರಡ್ನೂರ ಐವತ್ತು ಟಿಫನ್ ಕೊಡ್ತು,
ರೊಕ್ಕ ಇಲ್ಲದ್ರೆ ನಾವು ದುಡ್ಡು ಕಟ್ತಿದ್ದಲ್ಲ.
ಯವ್ವ, ಒಂದ್ ವಾರ ತಗೊಳ್ಳಿಲ್ಲ ಆದ್ರೆ.
ಕಂಪ್ನಿ ಕರ್ಕೊಂಡು ಹೋಗ್ತೀನಿ. ಅವ್ರು ಕರ್ಕೊಂಡು ಹೋಗನ್ರಿ, ಅವ್ರು ಕರ್ಕೊಂಡು ಹೋಗನ್ರಿ, ನಾನು ಬರ್ತೀನಿ.
ಯಾಕಂದ್ರೆ ಬರ್ಬೇಕ ಈಗ ಅವ್ರು ಬಂದಿದ್ದ ಲೆಕ್ಕ.
ಕೊಡ್ಸನ್ರಿ ನನಗೆ ಮೂರು ಲಕ್ಷ ರೂಪಾಯಿ ಸಾಲ ಕೊಡನ್ರಿ.
ನಾನು ಕಂಪ್ನಿ ನಾನು ಕೊಡ್ತೀನಿ. ನಾನು ಧರ್ಮಸ್ಥಳ ಸಂಘ ಬಿಡ್ತಾನೆ, ಮೂರು ಸಾಲ ಕೊಡ್ತಾನೆ.
ದೊಡ್ಡ ಸಾರ ಬರ್ಬೇಕು ಇದು. ಅದು ಬಂದಿದ್ದೆ ಬಗೆಹರದಲ್ಲ.
ಈಗ ನಮ್ಗೆ ಯಾರು ದೊಡ್ಡ ಸಾರ ಬರ್ರಿ.
ಬೇಡ. ಈಗ ಅಲ್ಲಿ ನಿಮ್ ಹಿಡ್ಕೊಂತಾರ.
ದೊಡ್ಡ ಸಾಲ ಇದ್ರಾಗ ಏನು ಮಾಡಲಕ್ಕ? ಸಾಲ ಕೇಳಕ್ಕ ನನಗೆ ಕೇಳ್ತೀರಿ. ನನ್ ನೀವು ಸಾಲ ಕೇಳಿದ್ರೆ ನಾನು ತಲೆನೇ ಕೆಡ್ಸೋದಿಲ್ಲ.
ಯಾಕ?
ಹೌದು, ನನಗೆ ಬೇಡ ಅಂತ ಹೇಳ್ತಲ್ಲ. ನನಗೆ ಇರೋ ತನಕ ಸಾಲ ಕಟ್ರಿ, ಸಂಘ ತಗೊಂಡು ಹಾಳು ಗುಡಿ ಬಿಡೋಳ್ರಕ್ಕ ಅಷ್ಟ ನಾನು ಹೇಳ್ತಿರೋದು.
ಮತ್ತೇನೇನು?
ಅವು ಕಟ್ಲಾರ್ದ್ರ ಲುಚ್ಚಗಳು, ನಾಯಿಗಳು. ನನ್ನ ಜಾತಿ ಮತ್ತೆ ಅದ್ರಾಗ ಏನೈತಿ?
ಯಾಕ ಕೊಡ ಈಗ ಕಳ್ಸಕ ಅವ್ರು ಸರ್ ಕರೆ ಕಳ್ಸಕ.
ಲುಚ್ಚಗಳು ಹಾ. ಸರ್ ಬರಲ್ಲ, ಸರ್ ಬರಲ್ಲ. ನಾನೇ ಹೆಡ್ ಇದಕ್ಕ, ನಾನೇ ಬುನಾದಿ ಧರ್ಮ ಸತ್ತಂಗಿರೋದು.
ಮತ್ತೆ ನಮ್ ಗತಿ ಹೆಂಗವ?
ನಾನು ಅದೀನಿ ನತ್ಯಾಕ ನಾನ್ ರೆಡಿ ಮಾಡ್ಕೊಂಡ್ರೆ ಸರ್ ಬರ್ತಿದ್ರು.
ಅರ್ಜಿ ಬರ್ರಿ ಮಾತ್ರ
ನಾನಾಗೆ ಕೊಡ್ಸಂದ್ರೆ ಕೊಡ್ತೀರ ಸಾಲನ.
ಈಗ ಅದನ್ನ ಹೇಳ್ತೀವಲ್ಲವ.
ಹಾ?
ಈಗ ಸರ್ ಕರೆಸ್ರಿ, ಸರ್ ಕರೆಸ್ರಿ, ಸರ್ ಬರ್ತಾರ.
ಹಾ. ಈಗ ನಿಮಗೆ ಉಳಿತಾಯ ಬೇಕು, ಬಡ್ಡಿ ಬೇಕಂತ ನೀವ್ ಅಂತೀರಿ. ಅಂತ ಬಗ್ಗೆ ಯಾಕೆ ಕೊಡೋದು ಕರ? ನಾನೇ ಕೊಡಕ್ ಹೋಗ್ಲಿ ಹೇಳ್ರಿ ಹಂಗಾದ್ರೆ.
ಈಗ ನಾವು ಇಸ್ಕೊಂಡ್ ಕೊಟ್ಬಿಡ, ನಾವ ನಮ್ ರೊಕ್ಕ ಕೊಡೋ ಅನ್ಲಕ್ಕ ಇಸ್ಕೊಂಬೇಕು ಎಲ್ಲರೂ ಸಮ ಸಾಲ ಕಟ್ಟಿ.
ಕಟ್ರಿ, ನಿಮ್ ಉಳಿತಾಯ ಕೊಡ್ತು, ನಿಮ್ಗೆ ಬಡ್ಡಿನೂ ಕೊಡ್ತು, ಪ್ರಿಂಟ್ ಪ್ರಿಂಟ್ ರೊಕ್ಕ ಕೊಡ್ತು ನಿಮ್ಮದು. ಇಲ್ಲ ಅಂದ್ರೆ ಹೇಳ್ರಿ, ನಿಮ್ ರೊಕ್ಕ ಇಲ್ಲ ಇಡ್ರಿ, ನಮ್ಮ ರೊಕ್ಕ ನಾನು ಇಲ್ಲ ಇಡ್ತಾನು.
ಕಟ್ಟಬೇಕು. ಕೈ ಒಟ್ಟಿ ಅಂದ್ರೆ ಕೊಡ್ಬೇಕು ನಾವು.
ನಾನು ನಿಮ್ಗೆ ಇಲ್ಲ ಅಂತ ಹೇಳ್ತಿಲ್ಲ.
ಕೊಡ್ ಕೊಟ್ಟ ತಾಯಿ ಮಗಳ ಆಗ್ಬೇಕು.
ಸಮಸ್ಯೆ ಕೊಡೋದು ನಾನ್ ಕೊಡ್ತೀನಿ ಉಳಿತಾಯ ರೊಕ್ಕನ.
ಅಲ್ರಿ, ಇಲ್ಲಿ ಹಿಂಗಾಗೈತಿ, ಅಲ್ಲಿ ಹಂಗಾಗೈತಿ.
ಹಾ.
ಬಟ್ ನಮ್ಮನ್ನ ಯಾವ ಸಂಘ ಸೇರ್ಸ್ಕೊಂಡ್ ಯಾವ ಮಿಂಡ್ರಿ ಕೊಡ್ತಾರ ರೊಕ್ಕ ಕೊಡ್ಬೇಕು ನಮ್ಗೆ?
ಯಾರು ಕೊಡ್ತಾರೆ ಹಿಂಗ್ ಮಾಡಿದಪ್ಪ ಅಂದ್ರೆ?
ಕೊಡ್ತಾನ ನೋಡ, ನಿಂಡ್ರು ಕೊಡ್ತಾನ ರೊಕ್ಕ. ನೀವು ವಿಡಿಯೋ ಮಾಡಕ್ ಅವನು. ಅವ್ನು ಕೊಡ್ತಾನ ನೋಡ ಅವನು. ಕೇಳ್ರಿ ಅಲ್ಲಿ, ಲಕ್ಷಕ್ಕೆ ಎರಡು ಲಕ್ಷ ರೊಕ್ಕ ಕೊಡ್ತಾನ ಅವನು.
ಯಾವ ಸಂಘ ಕೊಡ್ತಾರ ನಮಗೆ
ಡ್ಯಾನ್ಸ್ ಮಾಡಕ್
ಹಾ,
ಹೇಳ.
ಹಿಡಿಯೋ ಮಾಡ್ಕೊಳಕ.
ಕೊಡ್ತಾನ. ಎರಡು ಲಕ್ಷ, ಒಂದ್ ಲಕ್ಷ, ಎರಡು ಲಕ್ಷ ರೊಕ್ಕ ಕೊಡ್ತಾನ ನೋಡಿ, ಇಸ್ಕೊಳ್ರಿ.
ಈಗ ಅರ್ಕೋನಾಗ ನಾವು ಇದ ಈ ಗಾಡಿ ಈ ಗಾಡಿಗೆ ರೊಕ್ಕ ಬೇಕು ನನ್ನ ಗಂಡಗ.
Incoming call from Vinay G identified by Truecaller.
ಸಣ್ಣ ಪುಟ್ಟ ಬಡವರಿಗೆ ತೊಂದರೆ ಮಾಡಬಾರ್ದು ಅಂತೇಳಿ ನಾವು ಕೂಡ ಅದನ್ನು ಎನ್ಕರೇಜ್ ಮಾಡ್ತೇವೆ. ಆದರೆ ಅನಾಥರೈಸ್ಡ್ ಆಗಿ ಕೊಟ್ಟು ವಸೂಲಿ ಮಾಡುವಾಗ ವಸೂಲಿ ಮಾಡುವಾಗ ಗುಂಡಾಗಳನ್ನ ಕಳಿಸೋದು, ಅವ್ರ ಮನೆಗೆ ಬಂದು ಬೀಡಿ ಬೀಗ ಹಾಕೋದು, ಅವರನ್ನು ಹೊಡೆಯೋದು, ಈ ರೀತಿ ಎಲ್ಲ ಕ್ರಮಗಳನ್ನು ಅವರು ಉಪಯೋಗ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ರಾಜ್ಯದಲ್ಲಿ ಅವರಿಗೆ ಹೊಸದಾಗಿ ಕಾನೂನನ್ನೇ ತರ್ತಾ ಇದ್ದೀವಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಬಹಳ ಗಂಭೀರವಾಗಿ ಈಗ ಪರಿಗಣಿಸಿದ್ದಾರೆ. ನಾವೆಲ್ಲ, ನಾನು, ಮುಖ್ಯಮಂತ್ರಿಗಳು, ಕಾನೂನು ಸಚಿವರು, ಆಮೇಲಿಂದ ಕಂದಾಯ ಸಚಿವರು, ಕೋಆಪರೇಷನ್ ಸಚಿವರು ಎಲ್ಲರೂ ಸೇರಿ ಇದಕ್ಕೆ ಒಂದು ಕಡಿವಾಣ ಹಾಕಬೇಕು ಅಂತ ಹೇಳಿ ಈಗಾಗಲೇ ಹೊಸ ಕಾನೂನನ್ನು ಮಾಡ್ತಾ ಇದ್ದೇವೆ.